Welcome back to my channel ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಉಪಯೋಗವಾಗುವಂತಹ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಮನುಷ್ಯ ಅಂದ ಮೇಲೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟಗಳಿಗೆ ಎಲ್ಲ ಪರಿಹಾರಗಳು ಸಿಗುತ್ತೆ ಸ್ನೇಹಿತರೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ. ಈ ಪರಿಹಾರ ಬಂದು ಸಾಕಷ್ಟು ಜನ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೆಂಡ್ತಿ ಕಂಪ್ಲೇಂಟ್ ಮಾಡಿದ್ರೆ, ಗಂಡ ಕೂಡ ನಮ್ಮ ಹೆಂಡತಿ ನನ್ನ ಮಾತನ್ನು ಕೇಳ್ತಾ ಇಲ್ಲ, ಅಥವಾ ಪೇರೆಂಟ್ಸು ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಕೆಲಸದ ಹತ್ತಿರ ನಮ್ಮ ಕೊಲೀಗ್ಸ್ ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ಅಂದರೆ ನಮ್ಮ ಸರಿಯಾಗಿ ನಮ್ಮ ಮಾತನ್ನು ಕೇಳ್ತಾ ಇಲ್ಲ. ಈಗ ಒಬ್ಬರ ಮಾತು ಒಬ್ಬರು ಕೇಳಲಿಲ್ಲ ಅಂದರೆ ಅಲ್ಲೊಂದು ಸಹಬಾಳ್ವೆ ಇರಲ್ಲ, ಹಾಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಆಗ ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಅವ್ರು ಹೇಳೋದು ನಾವು ಒಪ್ಪಲ್ಲ, ನಾವು ಹೇಳೋದು ಅಲ್ಲಿ ಅವರು ಒಪ್ಪಲ್ಲ. ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಆಗ್ತಾ ಇರುತ್ತೆ ಗಂಡ ಹೆಂಡ್ತಿ ಆದರೆ ಯಾವಾಗ್ಲೂ. ಅಂದರೆ ಒಬ್ಬರ ಕಂಟ್ರೋಲ್ಗೆ ಒಬ್ಬರು ಬರಲೇಬೇಕು ಅಂತ ಅಲ್ಲ ಸ್ನೇಹಿತರೆ, ಯಾರು ಯಾರ ಕಂಟ್ರೋಲಲ್ಲೂ ಇರೋದಿಲ್ಲ, ಇದ್ದರೂ ಕೂಡ ಅದು ತಪ್ಪಾಗುತ್ತೆ. ಆದರೆ ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಬದುಕಬೇಕು ಅಂತ ನಾವು ಹೇಳ್ತೀವಿ ನೋಡಿ, ಆ ರೀತಿ ಇರುವಂತಹ ಒಂದು ಪರಿಹಾರ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಬಂದು ನೀವು ಗುರುವಾರ, ಶುಕ್ರವಾರ ಹಾಗೂ ಮಂಗಳವಾರದ ದಿನ ಮಾಡಿಕೊಂಡ್ರೆ ನಮಗೆ ನಮ್ಮ ಮಾತು ಯಾರು ಕೇಳ್ತಾ ಇಲ್ವೋ ಅವರು ಕೂಡ ಹೇಳ್ತಾರೆ. ಹಾಗೂ ಈ ಹಣಕಾಸಿನ ಸಮಸ್ಯೆ ಅನ್ನೋದು ಸ್ನೇಹಿತರೆ ತುಂಬ ವಿಶೇಷವಾಗಿ ತುಂಬ ಶಕ್ತಿದಾಯಕವಾಗಿ ದಾರಿಗಳು ಅನ್ನೋದು ನಮಗೆ ಸೃಷ್ಟಿಯಾಗುತ್ತೆ, ಅದರಿಂದ ಅನುಕೂಲ ಆಗುತ್ತೆ. ತಪ್ಪದೆ ಇದನ್ನು ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ದಿನಗಳನ್ನ ತಿಳಿಸಿದ್ದೀನಿ, ಆ ದಿನಗಳಲ್ಲೇ ಮಾಡ್ಕೊಳ್ಳಿ. ಹಾಗೂ ವೀಳ್ಯದೆಲೆ 2 ಬೇಕಾಗುತ್ತೆ, ತುಂಬ ಚೆನ್ನಾಗಿರುವಂತಹ ವೀಳ್ಯದೆಲೆಗಳು. ಏಕೆಂದರೆ ಈ ಪಚ್ಚ ಕರ್ಪೂರ ವೀಳ್ಯದೆಲೆ ಅನ್ನೋದು ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಈ ಎರಡು ವಸ್ತುಗಳನ್ನು ನಾವು ಬಳಸಿ ಮಾಡ್ತಾ ಇರೋದ್ರಿಂದ ನಮಗೆ ಈ ಹಣಕಾಸಿನ ಸಮಸ್ಯೆ ಕೂಡ ದೂರ ಆಗುತ್ತೆ, ಹಾಗೂ ಮನೆಯಲ್ಲಿ ಬಾಂಧವ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಯಾವ ರಿಲೇಷನ್ಶಿಪ್ಪೇ ಇರಬಹುದು ಸ್ನೇಹಿತರೆ. ಸಾಕಷ್ಟು ಜನ ಈಗ ಹಣ ಒಂದಿದ್ರೆ ಸಾಕು ಎಲ್ಲ ಪ್ರಾಬ್ಲಮ್ಗಳೂ ನಮಗೆ ಮುಗ್ದೋಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಸಾಕಷ್ಟು ಜನ ಈಗಿನ ಮಟ್ಟಕ್ಕೆ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಹಣಕಾಸಿನ ಸಮಸ್ಯೆ ಅಂತ ಮಾತ್ರ ತಲೆ ಕೆಡಿಸ್ಕೊಳ್ತಾರೆ. ಮನೆಯಲ್ಲಿ ಸಂಬಂಧಗಳು ಹಾಳಾಗ್ತಾ ಇದ್ದರೂ ಕೂಡ ಅದು ಕೂಡ ದೊಡ್ಡ ಹಾನಿನೇ ಸ್ನೇಹಿತರೆ. ಯಾವಾಗಲೂ ನಮಗೆ ಇದೆಲ್ಲ ಚೆನ್ನಾಗಿದ್ದರೆ ನಾವು ದುಡ್ಡನ್ನು ಯಾವುದೋ ಒಂದು ಮುಖಾಂತರ ನಾವು ಚೆನ್ನಾಗಿದ್ದರೆ ಸಂಪಾದನೆ ಮಾಡ್ಕೊಳ್ಬಹುದು. ತಪ್ಪದೇ ಅದಕ್ಕೆ ಈ ಪರಿಹಾರನ ನೀವು ಕೂಡ ಮಾಡ್ಕೊಳ್ಳಿ. ಚೆನ್ನಾಗಿರುವಂತಹ 2 ವೀಳ್ಯದೆಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಮೊದಲಿಗೆ ಒಂದು ವೀಳ್ಯದೆಲೆ ಮೇಲೆ ನೀವು ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿ, ಸೇಮ್ ಇನ್ನೊಂದು ಎಲೆನ ಅದರ ಮೇಲೆ ಬೋರ್ಲ್ ಹಾಕಿಬಿಡಿ.
ಈ ಎರಡು ಎಲೆ ಪಚ್ಚ ಕರ್ಪೂರ ಫೋಲ್ಡ್ ಮಾಡಿಬಿಟ್ಟು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ನೀವು ಇಡಿ. ನಿಮ್ಮ ಇಷ್ಟ ದೇವರು ಯಾರೇ ಇರಬಹುದು, ಅಥವಾ ನೀವು ವಾರಾಹಿ ದೇವಿಗೆ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ನಮ್ಮ ಸಂಬಂಧಗಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳಬೇಕು, ನಮ್ಮ ಗಂಡ ನಮ್ಮ ಮಾತನ್ನು ಕೇಳಬೇಕು, ನಮ್ಮ ಹೆಂಡತಿ ನಮ್ಮ ಜೊತೆ ಚೆನ್ನಾಗಿರಬೇಕು. ಈ ರೀತಿ ಎಷ್ಟೋ ನಿಮ್ಮ ಒಂದು ಬಾಂಧವ್ಯಗಳು ಇರುತ್ತೆ, ಅದನ್ನು ನೀವು ಕೇಳ್ಕೊಳ್ತಾ ಹಾಗೂ ಈ ಹಣಕಾಸಿನ ಸಮಸ್ಯೆ ನಮ್ಗೆ ಈ ರೀತಿ ಇದೆ, ಇದನ್ನೆಲ್ಲ ಪಾರು ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಈ ಒಂದು ಫೋಲ್ಡ್ ಮಾಡಿರುವಂತಹ ಪೊಟ್ಟಣನ ನಿಮ್ಮ ಪರ್ಸಲ್ಲಿ ನೀವು ಗಂಡು ಮಕ್ಕಳಾದರೂ ಪರವಾಗಿಲ್ಲ, ಹೆಣ್ಮಕ್ಳಾದರೂ ಪರವಾಗಿಲ್ಲ, ಇಟ್ಕೊಳ್ಬಹುದು. ಒಂದು ವಾರದವರೆಗೂ ಇಟ್ಕೊಳ್ಳೋದು. ಆಮೇಲೆ ಅದನ್ನು ನೀವು ಚೇಂಜ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಆ ಎಲೆಗಳನ್ನ ಡಸ್ಟ್ಬಿನ್ಗೆ ಹಾಕೋದಕ್ಕೆ ಹೋಗಬೇಡಿ. ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ಸ್ನೇಹಿತರೆ. ಹಾಕ್ಬಿಟ್ಟು ಮತ್ತೆ ಸೇಮ್ ಅದೇ ಥರ ನೀವು ಪರಿಹಾರನ ಮಾಡ್ಕೊಳ್ಳಿ. ಈ ಪರಿಹಾರ ಸಣ್ಣದಾಗಿದ್ರೂ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.